ಓಂ ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹದೇವಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನವೆಂಬರ್ ತಿಂಗಳ ಸಿಂಹ ರಾಶಿಯ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಸಿಂಹರಾಶಿಯವರು ಯಾವ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಕಾರ್ಯಗಳು ಹೇಗೆ ನಡೀತಕ್ಕಂಥದ್ದು ಇರ್ತದೆ, ಶತ್ರುಬಾಧೆ ಇರ್ತದ, ಯಾವ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದು ಇರುತ್ತೆ. ನಾನು ಮೊದಲನೇದಾಗಿ ಸಿಂಹರಾಶಿಯವರಿಗೆ ತಿಳಿಸ್ತಕ್ಕಂಥ ಒಂದು ವಿಚಾರ, ಖಂಡಿತವಾಗಿ ನಿಮಗೆ ಧಾರ್ಮಿಕವಾಗಿ ನಡೆನುಡಿಗಳನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯವಾಗ್ತದೆ. ಸಿಂಹರಾಶಿಯವರಿಗೆ ರಾಶಿ ಅಧಿಪತಿ ತೃತೀಯ ಭಾವದಲ್ಲಿ ನೀಚನಾಗಿದ್ದಾನೆ. ಮಧ್ಯಭಾಗದ ಮೇಲೆ ಅಂದರೆ ಅರ್ಥಾತ್ ಈ ತಿಂಗಳ ನವೆಂಬರ್ ತಿಂಗಳ ಮಧ್ಯಭಾಗದಿಂದ ಚತುರ್ಥ ಭಾವಕ್ಕೆ ಹೋದಾಗ ಸ್ವಲ್ಪ ಮಟ್ಟಿಗೆ ಶುಭತ್ವಗಳು ಕಾಣ್ತದೆ. ಆದರೂ ಸಹಿತ ನೋಡಿ, ಯಾವ ವಿಚಾರದಲ್ಲಿ ಲಭ್ಯತೆ ಗುಡ್ಡಿರ್ತದೆ, ಯಾವ ವಿಚಾರದಲ್ಲಿ ನಷ್ಟವನ್ನು ಕಾಣ್ತೀರಿ, ಇವೆಲ್ಲ ಕೂಲಂಕುಷವಾಗಿ ನಾನು ತಿಳಿಸ್ತಾ ಇದ್ದೇನೆ. ಸಿಂಹರಾಶಿಯವರಿಗೆ ನೋಡಿ, ಈಗ ತೃತೀಯ ಭಾವದಲ್ಲಿ ಅಂದರೆ ಸಪ್ತಮ ಸ್ಥಾನದ ವಿಚಾರಕ್ಕೆ ಬಂದಾಗ ಶುಕ್ರನ ಸ್ಥಾನದಲ್ಲಿ ಕೂತಿದ್ದಾನೆ. ನೀವು ಸಿಂಹರಾಶಿಯವರು ನಿಮ್ಮ ಸಂಗಾತಿ, ನಿಮ್ಮ ಪಾರ್ಟ್ನರ್ ವಿಚಾರಗಳು ಇಲ್ಲ ಸಲ್ಲದ ಅಪವಾದಗಳನ್ನು ಬೇರೆಯವರಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಖಂಡಿತವಾಗಿ ನಿಮ್ಮ ಸಂಸಾರ ನಷ್ಟಕ್ಕೆ ಹೋಗ್ತದೆ, ಅಥವಾ ಬಿಸ್ನೆಸ್ ಪಾರ್ಟ್ನರ್ಶಿಪ್ಪಲ್ಲಿ ನಷ್ಟಕ್ಕೆ ಹೋಗ್ತಕ್ಕಂಥದ್ದು ಇರ್ತದೆ. ಸಿಂಹರಾಶಿಯವರು ಜಾಗರೂಕರಾಗಿರಬೇಕು. ಜಸ್ಟ್ ಇದನ್ನು ಅನಾಲಿಸಿಸ್, ಜಾತಕಗಳನ್ನು ನೋಡ್ಕೊಳ್ಳಿ ಮಿಕ್ಕ ವಿಚಾರಕ್ಕೆ. ಸಿಂಹರಾಶಿ ಈ ವಿಚಾರದಲ್ಲಿ ಜಾಗರೂಕರಾಗಿರಬೇಕು. ಸ್ನೇಹಿತರಿಂದ ಮೋಸ ಹೋಗ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತದೆ. ಕೆಲಸ ಕೂಡ ಫ್ಲಕ್ಚುಯೇಟ್ ಆಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಗುರುವಿನ ಅನುಗ್ರಹ ನಿಮಗೆ ಇಲ್ಲ, ಸ್ವಲ್ಪ ಕಷ್ಟ. ಹಣಕಾಸು ವಹಿವಾಟು ಮಾರಕಾಧಿಪತಿ ಅಂತ ನೋಡ್ತೀವಿ, ಪಂಚಮ ಮತ್ತು ಅಷ್ಟಮಾಧಿಪತಿ 12ರ ಸ್ಥಾನದಲ್ಲಿದ್ದಾನೆ. ಹಣಕಾಸು ವಹಿವಾಟುಗಳು ಅಷ್ಟು ಶುಭತ್ವವನ್ನು ಕೊಡೋದಿಲ್ಲ. ಧನಾಧಿಪತಿಯಾಗಿರ್ತಕ್ಕಂಥದ್ದು ಕೂಡ ಚತುರ್ಥ ಭಾವದಲ್ಲಿ ಕುಜನೊಟ್ಟಿಗಿದ್ದಾನೆ. ಹಣ ಬರ್ತದೆ, ಬಂದರೂ ಸಹಿತವಾಗಿ ಅಷ್ಟು ಉಳಿಯೋದು ಕಷ್ಟ. ಸಂತಾನ ಅಪೇಕ್ಷೆಯನ್ನು ಮಾಡ್ತಕ್ಕಂಥವ್ರು ವಿಳಂಬತೆಯನ್ನು ತೋರಿಸ್ತದೆ. ಇನ್ನು ವಿದ್ಯಾರ್ಥಿ ವರ್ಗದವರನ್ನು ನೋಡಿದ್ರೆ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತದೆ.
ವ್ಯಾಪಾರಸ್ಥರ ವಿಚಾರಕ್ಕೆ ಬಂದಾಗ ಸ್ವಲ್ಪ ನಷ್ಟದ ಕಾಂಬಿನೇಷನ್ ಜಾಸ್ತಿ ಇದೆ. ಸಂಗಾತಿಯೊಟ್ಟಿಗಿನ ಬಾಂಧವ್ಯತೆಯಲ್ಲಿ ಸಮಸ್ಯೆ ಬರ್ತದೆ. ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ನೋಡಿ, ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಶುಭದ ತಿಂಗಳಲ್ಲ. ಮಧ್ಯಭಾಗದ ಮೇಲೆ ಲಗ್ನಾಧಿಪತಿ ಚತುರ್ಥ ಭಾವ, ಅದು ಏನು ಲಾಭಾಧಿಪತಿ ಜೊತೆ ಇರೋದ್ರಿಂದ, ಯೋಗಾಧಿಪತಿ ಜೊತೆ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ಸ್ಟ್ರೆಂತ್ ಬರ್ತದೆ, ಒಂದು ಪೊಟೆನ್ಷಿಯಾಲಿಟಿ ಬರ್ತದೆ. ಯಾರ್ಯಾರು ರಿಯಲ್ ಎಸ್ಟೇಟಲ್ಲಿದ್ದೀರೋ ಅವ್ರಿಗೆ ಒಂದಷ್ಟು ಶುಭದ ಕಾಲವಾಗಿ ಪರಿಣಾಮ ಬೀರ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಆಗ್ತಕ್ಕಂಥದ್ದು ಇರ್ತದೆ. ದೃಢ ಸಂಕಲ್ಪ, ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮನೋಭಾವತೆ ಕೂಡ ಜಾಸ್ತಿ ಆಗ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಧರ್ಮಕ್ಕೆ ಹೆಚ್ಚಿನ ಪ್ರಶಸ್ತವನ್ನು ಕೊಡಿ, ಇಲ್ಲಾಂದರೆ ಸ್ವಲ್ಪ ಸಮಸ್ಯೆ ಕಾಣುತ್ತದೆ. ಒಂಬತ್ತರ ಅಧಿಪತಿ ಚತುರ್ಥ ಭಾವದಲ್ಲಿದ್ದಾನೆ. ಹುಂಬುತನವನ್ನು ಮಾಡೋದು ಬೇಡ, ಜಂಬವನ್ನು ಬಿಡಿ. ಯಾಕೆಂದರೆ ನೋಡಿ, ಸಪ್ತಮ ಸ್ಥಾನ ರಾಹು, ಅಷ್ಟಮ ಸ್ಥಾನ ಶನಿ ಸ್ಥಿತವಾಗಿರ್ತಕ್ಕಂಥದ್ದು, ಆರರ ಅಧಿಪತಿ ಅಷ್ಟಮ ಸ್ಥಾನ ವಕ್ರ, ಕೆಲಸ ಕಾರ್ಯಗಳು ಭಂಗವನ್ನು ತರ್ತದೆ. ಆರೋಗ್ಯದ ವಿಚಾರದಲ್ಲೂ ಸ್ವಲ್ಪ ಕಾಳಜಿಯನ್ನು ವಹಿಸ್ಕೋಬೇಕಾಗ್ತದೆ. ಮಧ್ಯಭಾಗ ನಾನು ಹೇಳಿದಾಗೆ ಕೊಂಚ ಲಾಭವನ್ನು ತರ್ತದೆ. ಗುರುಶಾಂತಿಯನ್ನು ಮಾಡ್ಲಿಕ್ಕೆ ಮರಿಬೇಡಿ. ಆಗಿದ್ದಾಗೆ ರಾಯರ ಸನ್ನಿಧಾನವನ್ನು ಭೇಟಿ ಮಾಡಿ. ಹಾಗೆ ಕಡಲೆಕಾಳು ಫಲಹಾರವನ್ನು ಹಂಚತಕ್ಕಂಥ ಕೆಲಸವನ್ನು ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಪಠಿಸಿ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ. ಶಿವನ ಮಂದಿರವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಅನ್ನೆಸಸರಿ ಯಾವ ತಾವನ್ನೇ ತಾಪತ್ರಯಕ್ಕೆ ಹೋಗಬೇಡಿ, ನಿಮ್ಮ ಪಾಡಿಗೆ ನೀವಿದ್ದು ಬಿಡಿ. ನಿಮಗೆ this is not a good time. ಹಾಗಾಗಿ ಆದಷ್ಟು ಎಷ್ಟು ಬುದ್ಧಿವಂತಿಕೆಯಿಂದ ಕಾಲವನ್ನು ಕಳಿಬೇಕು ಅಷ್ಟು ಬುದ್ಧಿವಂತಿಕೆಯನ್ನು ಕಾಲ ಕಳೆದ್ರೆ ಮಾತ್ರ ಸಿಂಹರಾಶಿಯವರಿಗೆ ಒಂದು ದೃಢತ್ವ ಸಿಗುತ್ತೆ. ಇಲ್ಲಾಂದರೆ ಮುಂಬರ್ತಕ್ಕಂಥ ಕಾಲಗಳು ಕಷ್ಟವಾಗಿ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.